Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು, ಸುಭಾಷಿತ. ಉದುರುವ ಎಲೆ, ಅರಳದ ಹೂವು, ಅರಳಿದ ಹೂವು, ಉರಿಯುವ ದೀಪ ಇವೆಲ್ಲವೂ ಹೇಳುವುದೊಂದೇ, ಯಾವುದೂ ಶಾಶ್ವತವಲ್ಲ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ನಮ್ಮ ಆರೋಗ್ಯದ ರಕ್ಷಣೆಗೆ ಏನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಮ್ಮ ಆರೋಗ್ಯ ರಕ್ಷಣೆಗೆ ನಾವು ಏನು ಮಾಡಬೇಕು? ನಮ್ಮ ಇವಾಗ ಎಲ್ಲರಿಗೂ ಏನೇ ಆಗಲಿ ಬಿ ಪಿ ಇದೆ, ಶುಗರ್ ಇದೆ, ಗೊತ್ತಾಯ್ತಾ? ಕೆಲವು ಕೆಲವು ಸ್ಲಿಪ್ ಡಿಸ್ಕ್ ಇದೆ, ಗೊತ್ತಾಯ್ತಾ? ಕೆಲವು ತಲೆನೋವು ಇದೆ, ಇನ್ನೂ ಕೆಲವು ಹಲವಾರು ಕಾಯಿಲೆಗಳಿದೆ. ಅದಕ್ಕೆಲ್ಲ ಏನು ಮಾಡಬೇಕು, ಪರಿಹಾರ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದಕ್ಕೆ ನಾವು ಯಾವಾಗ ಬೇಕಾದ್ರೂ ಸಾಯ್ಬೋದು, ಆದರೆ ನಾವಿರೋ ತನಕ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು, ಇನ್ನೊಬ್ಬರಿಗೆ ಹೊರೆ ಆಗಬಾರ್ದು ಅಲ್ವಾ? ಆರೋಗ್ಯವನ್ನು ಕಾಪಾಡಿಕೊಂಡು ಇನ್ನೊಬ್ಬರಿಗೆ ನಮ್ಮ ನಮ್ಮ ಕರ್ತವ್ಯ ನಾವು ಮಾಡ್ಕೊಳ್ಳಾಗಿರಬೇಕು. ಅದಕ್ಕೆ ಏನು ಮಾಡಬೇಕು ಅಂದರೆ, ಮಯೋಮ್ಯಾ ಬಯೋಮ್ಯಾಗ್ನೆಟ್ ಉತ್ಪನ್ನಗಳ ಅಂತ ಒಂದು ಹೊಸ್ದಾಗಿ ಬಂದಿದೆ. ಅದರಲ್ಲಿ ಭೂಮಿಯಲ್ಲಿ ಸ್ವಾಭಾವಿಕ ಸಿಗುವ ನಿಯೋಡಿಮಿಯನ್ ಎಂಬ ಮ್ಯಾಗ್ನೆಟನ್ನು ವೈದ್ಯಕೀಯ ವ್ಯವಸ್ಥೆಯ ಮೂಲಕ ಬಳಸಿ ಕೆಲವು ದಿನಗಳ ತಿಂಗಳ ಕಾಲ ದೇಹಕ್ಕೆ ಸೂಕ್ತ ರೀತಿಯಲ್ಲಿ ಚಿಕಿತ್ಸೆ ನೀಡುವುದರಿಂದ ನರಗಳಲ್ಲಿ ರಕ್ತ ಪರಿಚಲನೆಗಿರುವ ಅಡೆತಡೆಗಳನ್ನು ನಿವಾರಿಸಿ ಕ್ರಮೇಣ ದೇಹದಲ್ಲಿ ರಕ್ತ ಪರಿಚಲನೆಯನ್ನು ಸುಗಮವಾಗಿಸಿ ರಕ್ತ ಕಣಗಳಿಗೆ ಅವಶ್ಯವಿರುವ ಆಕ್ಸಿಜನ್ನನ್ನು ಪೂರೈಸಿ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುವಂತೆ ಅದು ಮಾಡುತ್ತೆ. ಗೊತ್ತಾಯ್ತಾ? ಯಾವುದು? ಆ ಅಯೋಡಿನ್ ಬಯೋಮ್ಯಾಗ್ನೆಟಿಕ್ ಉತ್ಪನ್ನಗಳಿಂದ. ಬಯೋಮ್ಯಾಗ್ನೆಟಿಕ್ ಹಾಸಿಗೆ, ದಿಂಬು, ವಾಟರ್ ಎನರ್ಜಿ ಪಟ್ಟಿ, ಕೈಪಟ್ಟಿಗಳನ್ನು ಬಳಸಿ ಕೆಲವು ಹೃದಯ ಸಂಬಂಧಿತ ಸಮಸ್ಯೆಗಳು, ಮೂಳೆ ಸಂಬಂಧಿತ ನೋವುಗಳು, ಊತಗಟ್ಟುವಿಕೆ, ಮೈಗ್ರೇನ್ ತಲೆನೋವು, ಅಧಿಕ ರಕ್ತದೊತ್ತಡ, ಮಧುಮೇಹ, ಸ್ತ್ರೀ ಋತು ಸಂಬಂಧಿತ ಸಮಸ್ಯೆಗಳು, ಅಸಿಡಿಟಿ, ವೆರಿಕೋಸ್, ಶೀತ, ಕೆಮ್ಮು, ಕಫ, ದೌರ್ಬಲ್ಯ, ಅಸ್ತಮ ಮುಂತಾದ ಅನೇಕ ಕಾಯಿಲೆಗಳನ್ನು ಕ್ರಮೇಣವಾಗಿ ಔಷಧವಿಲ್ಲದೆ ಗುಣಪಡಿಸಬಹುದು ಮತ್ತು ನಿಯಂತ್ರಣಕ್ಕೆ ತರಬಹುದು ಅದನ್ನು ಅಂತ ಬಳಸಿರೋರು ಎಲ್ಲ ತಿಳಿಸಿದ್ದಾರೆ. ಇವಾಗ ಎಲ್ಲ ಬಳಸಿದಾರಲ್ಲ, ಅವರಿಗೆಲ್ಲ ಗುಣ ಆಗಿದೆ ಅಂತ ಎಲ್ಲ ತಿಳಿಸಿದ್ದಾರೆ. ಒಂದು ಶಾ ರಕ್ತನಾಳಗಳ ಅಡಚಣೆಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಮೇಲಿನಿಂದ ಕೆಳಕ್ಕೆ ದೇಹದ ನೋವಿನಿಂದ ಸಂಪೂರ್ಣ ಪರಿಹಾರ ದೊರಕುತ್ತಿದ್ದರಿಂದ ಕೊಲೆಸ್ಟ್ರಾಲ್, ಅಧಿಕ ಬಿ ಪಿ ಮತ್ತು ಮಧುಮೇಹವನ್ನು ನಿಯಂತ್ರಿಸುತ್ತದೆ. ಮೂಳೆ ಮುರಿತದ ಜಂಟಿಗೆ ಒಳ್ಳೆಯದು. ತಲೆನೋವು, ಮೈಗ್ರೇನ್, ತಲೆ ತಿರುಗುವಿಕೆ, ಉಬ್ಬಿರುವ ರಕ್ತನಾಳ, ಆಮ್ಲೀಯತೆ, ಥೈರಾಯಿಡ್ ಕಾಯಿಲೆಗಳಲ್ಲಿ ಬಹಳ ಉಪಯುಕ್ತವಾಗಿದೆ. ನಿದ್ರಾಹೀನತೆಯ ರೋಗಿಗಳಿಗೆ ತುಂಬ ಉಪಯುಕ್ತವಾಗಿದೆ. ರಕ್ತ ಪರಿಚಲನೆ ಮತ್ತು ಆಮ್ಲಜನಕ ಮಟ್ಟವನ್ನು ಸುಧಾರಿಸುತ್ತಿದು. ಗೊತ್ತಾಯ್ತಾ? ಇಷ್ಟು ಕಾಯಿಲೆಗಳಿಗೂ ನಾವು ಇದನ್ನು ಬಳಸಬಹುದು. ಭಾಳ ಚೆನ್ನಾಗಿದೆ. ಆದರೆ ಇವಾಗ ನಾನೇ ಒಂದು ನಾನು ಒಂದು ಬಳಸಿದ್ದೀನಿ, ಅದಕ್ಕೆ ಹೇಳ್ತೀನಿ. ಈಗ ಒಂದು ತಿಂಗಳಲ್ಲಿ ಒಂದು ನಾನೇನೆ ನನಗೆ ಅಸಿಡಿಟಿ, ಗ್ಯಾಸ್ಟ್ರಿಕ್ ಇತ್ತು. ರಾತ್ರಿ ಹೊತ್ತು ಹೊಟ್ಟೆ ಉಬ್ಬರ ಬಂದ್ಬಿಡೋದು. ರಾತ್ರಿ ಹನ್ನೊಂದು, ಹನ್ನೊಂದುವರೆ, ಹನ್ನೆರಡು ಗಂಟೆ ಆದರೆ ಎಚ್ಚರ ಆಗಿಬಿಟ್ರೆ ಮಲಿಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಆವಾಗ ಆಸ್ಪತ್ರೆಗೆ ಹೋದೆ. ಆಸ್ಪತ್ರೆಗೆ ಹೋದರೆ ಎದೆನ ಸ್ಕ್ಯಾನಿಂಗ್ ಮಾಡಿಸಿ ಅಂದರು. ಆಮೇಲೆ ಇನ್ನೊಂದು ಎಮ್ ಟಿ ಆರ್ ಏನೋ ಒಂದು ಇದನ್ನು ಮಾಡಿ ಅಂತಂದರು. ಎಲ್ಲ ಆಯಿತು, ಏನೂ ಇಲ್ಲ ಅಂದರು. ತಿರ್ಗಾ ಒಂದು ಎಂಟು ದಿನ ಬಿಟ್ಕೊಂಡು ತಿರ್ಗಾ ಹೊಟ್ಟೆ ಉಬ್ಬರ ಇದಾಯಿತು. ತಿರ್ಗಾ ಹೋದರೆ ಸ್ಕ್ಯಾನಿ, ಆಮೇಲೆ ತಿರ್ಗಾ ಎಂಡೋಸ್ಕೋಪಿ ಮಾಡಿ ಅಂದರು. ಶ್ರೀ ಹೊಟ್ಟೆ ಸ್ಕ್ಯಾನಿಂಗ್ ಮಾಡಿ ಅಂದರು. ರಕ್ತ ಪ ಇದನ್ನು ಪರೀಕ್ಷೆ ಮಾಡಿ ಅಂದರು. ಯೂರಿನ್ ಪರೀಕ್ಷೆ ಮಾಡಿ ಅಂದರು. ಎಲ್ಲ ಮಾಡಿದ್ರು ಏನೂ ಇಲ್ಲ ಅಂತ ಬಂತು. ಆದರೆ ತಿರ್ಗಾ ಮಾತ್ರೆಗಳು ಇಷ್ಟು ಬೇಕಾದಷ್ಟು ಮಾತ್ರೆಗಳನ್ನ ಬರ್ಕೊಟ್ರು. ಆದರೆ ಏನು ಮಾತ್ರೆಯಿಂದ ನನಗೆ ಪ್ರಯೋಜನವೇ ಆಗಲಿಲ್ಲ. ಗ್ಯಾಸ್ಟ್ರಿಕ್ಕೇ ಹೋಗಲಿಲ್ಲ. ತಿರ್ಗಾ ಹೊಟ್ಟೆ ಉಬ್ಬರ ಬಂದೇ ಬರೋದು, ಅದು ಇದು ಮಾಡೋಕ್ಕೆ ಆಗಲಿಲ್ಲ. ಆಮೇಲೆ ಯಾರೋ ಒಬ್ಬ ಒಬ್ಬ ಕುಣಗೋಲು ರೇವಣ್ಣ ಅನ್ನೋರು ನಮಗೆ ಈ ಒಂದು ಬಯೋಮ್ಯಾಗ್ನೆಟಿಕ್ ಇದನ್ನು ನಮಗೆ ತಂದು ಬಲವಂತ ಮಾಡಿ ಅದನ್ನು ಉಪಯೋಗಿಸಿ ನಿಮಗೆಲ್ಲ ಆಗತ್ತೆ ಅಂದರು. ನಾನು ನಂಬಿರಲಿಲ್ಲ. ಬಯೋಮ್ಯಾಗ್ನೆಟಿಕ್ ಅದನ್ನು ಆಮೇಲೆ ತೊಗೊಂಡತ್ಲು ನನಗೆ ನಿಜವಾಗ್ಲೂ ಇಪ್ಪತ್ತು ದಿನ ಆಯಿತು, ನಾವು ಇಪ್ಪತ್ತು ಇಪ್ಪತ್ತೈದು ದಿನ ಆಯಿತು, ಯಾವ ಗ್ಯಾಸ್ಟ್ರಿಕ್ಕು ಇಲ್ಲ, ಯಾವ ಇದು ಇಲ್ಲ. ಆಮೇಲೆ ಅದರಿಂದ ನಮ್ಮ ತಿಂದಿದ್ದು ಅರಗಿದ ಎಲ್ಲ ಅರಗೋಗತ್ತೆ, ದೇಹದಲ್ಲಿ ತಿಂದಿದ್ದ ಆಹಾರ ಅರಗೋಗತ್ತೆ. ಆಮೇಲೆ ಹಗುರವಾಗಿ ಹಗುರ ಆಗುತ್ತೆ ದೇಹ. ಮತ್ತು ಕಾಲು ನೋವಿಗೆ ಭಾಳ ಉಪಯುಕ್ತ. ಕಾಲು ನೋವು, ಕೈ ನೋವು, ಸೊಂಟ ನೋವು, ಗೊತ್ತಾ, ಯಾವುದೇ ಕಾಯಿಲೆ ರಕ್ತ ಪರಿಚಲನೆ ಆದರೆ ಎಲ್ಲ ಕಾಯಿಲೆಗಳು ಇದರಿಂದ ಹೋಗುತ್ತೆ, ಗೊತ್ತಾಯ್ತಾ? ನೀವು ಅದನ್ನು ಏನಿದ್ರು ಉಪಯೋಗಿಸ್ದವ್ರಿಗೆ ಮಾತ್ರ ಗೊತ್ತು, ಬೇರೆಯವ್ರಿಗೆ ಅದು ಅರ್ಥ ಆಗಲ್ಲ. ಉಪಯೋಗಿಸ್ದವ್ರಿಗೆ ಅದು ಗೊತ್ತೇ ಹೊರತು ಬೇರೆಯವ್ರಿಗೆ ಅರ್ಥ ಆಗಲ್ಲ. ಅದನ್ನೇನಾಗತ್ತೆ ಅಂದರೆ ತಾತ್ಸಾರ ಮನೋಭಾವನೆ ಆಗತ್ತೆ. ನಾವು ಉಪಯೋಗಿಸಿ ನೋಡಬೇಕು ಅದನ್ನು, ಗೊತ್ತಾಯ್ತಾ? ಇದರ ಬೆಲೆ ಹತ್ತು ಸಾವಿರದ ಏಳ್ನೂರು ರೂಪಾಯಿ ಹೇಳ್ತಾರೆ, ಗೊತ್ತಾಯ್ತಾ? ಹತ್ತು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಅದನ್ನು ಉಪಯೋಗಿಸಿದ್ರೆ ಭಾಳ ಒಳ್ಳೆಯದು. ಆ ಬಯೋಮ್ಯಾಗ್ನೆಟಿಕ್ ಉತ್ಪನ್ನಗಳಿಂದ ನಾವು ಬಿ ಪಿ ಕಂಟ್ರೋಲ್ ಮಾಡ್ಬೋದು, ಶುಗರ್ ಕಂಟ್ರೋಲ್ ಮಾಡ್ಬೋದು, ಗೊತ್ತಾಯ್ತಾ? ಎಲ್ಲ ಕಾಯಿಲೆಗಳನ್ನ ಕಂಟ್ರೋಲ್ ಮಾಡುತ್ತದು. ರಕ್ತ ಪರಿಚಲನೆ ಚೆನ್ನಾಗಾಗಿ ಆಮ್ಲಜನಕ ಉತ್ಪತ್ತಿಯಾಗಿ, ಗೊತ್ತಾಯ್ತಾ? ಅದರಿಂದ ಭಾಳ ಉಪಯುಕ್ತವಾಗಿದೆ ಎಲ್ರಿಗೂ. ನಿಜವಾಗ್ಲೂ ಕಡಿಮೆ ಇದರಲ್ಲಿ ಉಪಯುಕ್ತ ಪಡಿಸ್ಕೋಬೋದು ಎಲ್ಲ ಕಾಯಿಲೆಗಳಿಗೂ. ಇದನ್ನು ನಿಮಗೆ ಏನಾದರೂ ಬೇಕಾದರೆ ನಂಬರ್ ಹೇಳ್ತೀನಿ, ಆ ನಂಬರ್ನ ಅವರು ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಸಿಗತ್ತೆ. ಕಾಂಟ್ಯಾಕ್ಟ್ ಮಾಡಿ ಬೇಕು ಅಂದರೆ ಪಡ್ಕೋಬೋದು, ಅದನ್ನು ಯಾರಿಗೂ ಬಲವಂತ ಇಲ್ಲ. ನಿಮ್ಮ ನಿಮ್ಮ ಕಾಯಿಲೆಗಳಿಗೆ ನೀವು ಜವಾಬ್ದಾರರೇ ಹೊರತು ಯಾರೂ ಜವಾಬ್ದಾರರಲ್ಲ. ಫೋನ್ ನಂಬರ್ ಹೇಳ್ತೀನಿ, ಈ ಬಯೋಟೋರಿಯಂ ಮ್ಯಾಟರ್ಸ್ ಯಾರು ಬಳಸಬಾರ್ದು ಅಂತಂದರೆ, ಗರ್ಭಿಣಿ ಸ್ತ್ರೀ ಅಂತ ಗೊತ್ತಾದ ಮೇಲೆ ಅದನ್ನು ಬಳಸಬಾರ್ದವರು. ನಂತರ ಪೇ ಫೇಸ್ ಮೇಕರ್, ಕೃತಕ ಹೃದಯ ಜೋಡಣೆ ಅವರು ಬಳಸಬಾರ್ದು. ಆಮೇಲೆ ಇನ್ಸುಲಿನ್ ಪಂಪ್ ಹಾಕಿರೋರು ಅದನ್ನು ಬಳಸಬಾರ್ದು. ಮಿಕ್ಕಿದವರು ಎಲ್ಲರೂ ಬಳಸ್ಬೋದು ಅಂತ ತಿಳಿಸಿದ್ದಾರೆ. ಸ್ಟಂಟ್ ಹಾಕಿದ್ದವರು ಉಪಯೋಗಿಸ್ಬೋದು ಅಂತ ತಿಳಿಸಿದ್ದಾರೆ. ಇದನ್ನು ನಿಮ್ಮ ಗಮನಕ್ಕೆ ತಂದಿದೆ. ಇದನ್ನು ಡಾಕ್ಟರ್ ಸಲಹೆ ಪಡೆದು ನೀವು ಉಪಯೋಗಿಸ್ಬೋದು, ಗೊತ್ತಾಯ್ತಾ? ಇದನ್ನು ಎಲ್ಲರೂ ಉಪಯೋಗಿಸಿರೋರು ತಿಳಿಸಿದ್ದಾರೆ. ಸ್ಟಂಟ್ ಆಗಿದ್ದವರು ಉಪಯೋಗಿಸಿದರೆ ಅದಕ್ಕೆ ಒಳ್ಳೆಯದಾಗಿದೆ, ಗೊತ್ತಾಯ್ತಾ? ಇದನ್ನು ನೀವು ಉಪಯೋಗಿಸ್ಬೇಕಾದ್ರೆ ನಿಮ್ಮ ಗಮನಕ್ಕೆ ಬರಲಿ, ನೀವು ಡಾಕ್ಟರ್ ಸಲಹೆ ಪಡೆದು ಉಪಯೋಗಿಸಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ನಿಮಗೆ ಈ ಬಯೋಟೋರಿಯಂ ಪ್ರಾಡಕ್ಟ್ ಬೇಕಾದಲ್ಲಿ ಈ ನಂಬರ್ನ, ನಿಮಗೆ ಬಹಳ ಹೆಚ್ಚಿನ ವಿಷಯನೂ ಬೇಕಾದಲ್ಲಿ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ತಿಳಿಸ್ತಾರೆ. ಒಂಬತ್ತು ಏಳು ಮೂರು ಒಂದು ಐದು ಏಳು ಎಂಟು ನಾಲ್ಕು ಮೂರು ಮೂರು ಇದಕ್ಕೆ ಫೋನ್ ಮಾಡಿ ನೀವು ತಿಳ್ಕೊಬೋದು. Nine seven three one five seven eight four three three ನಿಮಗೆ ಅದರ ಬಗ್ಗೆ ತಿಳಿಸ್ತಾರೆ, ತಿಳ್ಕೊಳ್ಳಿ. ಇದನ್ನು ಉಪಯೋಗಿಸೋದ್ರಿಂದ ಬಹಳ ಉಪಯುಕ್ತವಾಗಿದೆ. ನಮ್ಮ ಇವತ್ತು ಆರೋಗ್ಯ ಬಯೋಮ್ಯಾಗ್ನೆಟಿಕ್ ಬಗ್ಗೆ ನಾವು ತಿಳ್ಕೊಂಡ್ವು. ಈಗ ನಾವು Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಐದು ದಿನಾಂಕ ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವಯುಜ ಮಾಸ, ಶುಕ್ಲಪಕ್ಷ, ತಿಥಿ ತ್ರಯೋದಶಿ, ಹಗಲು ಹನ್ನೆರಡು ಮೂವತ್ತೇಳು, ನಕ್ಷತ್ರ ಪೂರ್ವಾಭಾದ್ರ, ಬೆಳಗಿನ ಜಾವ ಐದು ನಲವತ್ತೇಳು, ಮಳೆ ಹಸ್ತ ಮೂರನೇ ಪಾದ, ರಾಹುಕಾಲ ನಾಲ್ಕು ನಲವತ್ತೊಂದರಿಂದ ಆರು ಹತ್ತು, ಗುಳಿಕ ಕಾಲ ಮೂರು ಹನ್ನೊಂದರಿಂದ ನಾಲ್ಕು ನಲವತ್ತೊಂದು, ಯಮಗಂಡ ಕಾಲ ಹನ್ನೆರಡು ಹನ್ನೊಂದರಿಂದ ಒಂದು ನಲವತ್ತೊಂದು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ದರು, ಮದುವೆಯಾದ ದಂಪತಿಗಳು, ವಾರ್ಷಿಕೋತ್ಸವ ಆಚರಿಸ್ಕೊಂತವರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.